ಹಾಸನದಲ್ಲಿ ನಾಯಿ ಕಡಿತ, ಹೃದಯಾಘಾತ, ಮೆಕ್ಕೆಜೋಳ ಬಿಳಿ ರೋಗದ ಕುರಿತು ತಾಲೂಕು ಪಂಚಾಯಿತಿ ಸಭೆಯಲ್ಲಿ ಶಾಸಕ ಎಚ್ಪಿ ಸ್ವರೂಪ್ ಅಧಿಕಾರಿಗಳಿಗೆ ತೀಕ್ಷ್ಣ ಸೂಚನೆಯನ್ನ ನೀಡಿದರು. ಜೋಳಕ್ಕೆ ಬಾಧಿಯಾದ ರೈತರಿಗೆ ಪರಿಹಾರ ನೀಡಬೇಕು, ನಾಯಿ ಕಡಿಯುವ ಪ್ರಕರಣಗಳ ನಿಯಂತ್ರಣಕ್ಕೆ ಕ್ರಮ ಹೊಂದಿಕೊಳ್ಳಬೇಕು ಅಂತ ಅವರು ಒತ್ತಡ ಹಾಕಿದರು. ಹೃದಯಾಘಾತ ನಿಯಂತ್ರಣಕ್ಕೆ ಮನೆ ಮನೆಗೆ ತಪಾಸಣೆ, ಜಾಗೃತಿ ಪಟ್ಟಿಗಳ ವಿತರಣೆ ಮಾಡಬೇಕು ಅಂತ ಸಲಹೆ ನೀಡಿದರು. ಖಾಸಗಿ ಆಸ್ಪತ್ರೆಗಳ ಸ್ಟಂಟ್ ದರ ಉಲ್ಲಂಘನೆಯ ಕುರಿತು ತನಿಖೆಗೆ ಸೂಚಿಸಿದರು.
ಇನ್ನು ಸುದೀರ್ಘವಾಗಿ ನಮ್ಮ ಶಾಸಕರು ಎಲ್ಲರೂ ಕೂಡ ಹಿಮ್ಸ್ ಕಾಲೇಜಲ್ಲಿ ಚರ್ಚೆ ಮಾಡಿದ್ವಿ. ಈಗಾಗಲೇ ಹಲವಾರು ವಿಚಾರಗಳನ್ನು ಕೂಡ ತಾವೆಲ್ಲ ಹೇಳಿದ್ರಿ. ಹೃದಯಾಘಾತ ಅದು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಏನಕ್ಕೆ ಹೆಚ್ಚಾಗಿ ಬರ್ತಾ ಇದೆ ಅಂತ ತಾವೆಲ್ಲ ಹೇಳಿದ್ರಿ. ಏನೇನು ವಿಚಾರಗಳು ಕೆಲವು ಯೂತ್ ಇದರಿಂದ ಯೂತ್ ಆಫೀಸಿಂದ ಪ್ರತಿ ಮನೆ ಮನೆಗೆ ಏನು ಹೆಲ್ತ್ ಇನ್ಸ್ಪೆಕ್ಟರ್ ಎಷ್ಟಿದೆ ಸರ್ ನಮ್ಮ ತಾಲೂಕಲ್ಲಿ?
ನಮ್ಮ ತಾಲೂಕಲ್ಲಿ ಈಗ ಒಬ್ಬ.
ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ತಾವು ಎಲ್ಲರೂ ಕಳಿಸಿ ಮನೆ ಮನೆಗೆ ಆಶಾ ಕಾರ್ಯಕರ್ತರು ತಾವು ಉಪಯೋಗಿಸ್ಕೊಳ್ಳಿ ಸರ್. ಅಲ್ಲಿ ಒಂದು ಪಾಂಪ್ಲೆಟ್ ಮಾಡಿಸಿ ಹೃದಯಾಘಾತ ಸಂಬಂಧಪಟ್ಟಂಗೆ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಮತ್ತು ಏನೇನ್ ಬೇಕು, ಯಾರು ಎದೆ ನೋವು ಇದ್ರೆ, ಯಾರು ವಯಸ್ಸಾದವರು ಎಲ್ಲರೂ ಕೂಡ ಒಂದು ಮನೆ ಮನೆಗೆ ಒಂದು ಮಾಹಿತಿಗಳನ್ನ ಕಲೆ ಹಾಕಿದ್ರೆ ಒಂದು ಅನುಕೂಲ ಆಗುತ್ತೆ ಎಲ್ಲರಿಗೂ.
ಸರಿ ಸರ್. ಇಲ್ಲ, ಈಗಾಗಲೇ ತಂಡಗಳು ಮಾಡಿ IEC activities ಎಲ್ಲ ಶುರು ಮಾಡಿದ್ದೀವಿ ಸರ್.
ಒಂದು ಇವರು ಕರ್ಕೊಳ್ಳಿ, ಆಶಾ ಕಾರ್ಯಕರ್ತರು ಕೂಡ ಕರ್ಕೊಂಡು ಎಲ್ಲ ಮಾಡಿ.
ಆಯ್ತು ಸರ್.
ನಿನ್ನೆ ಈಗ ಅದು ತಡೆ ಹಿಡ್ಲಿಕ್ಕೆ ಆಗಿಲ್ಲ. ತಾವೆಲ್ಲ ನಿನ್ನೆ ಮಾತಾಡಿದ್ರಲ್ಲ, ಕ್ಯಾತ್ ಲ್ಯಾಬ್ ಹಾಕ್ಬೇಕು ಹಾಸನದಲ್ಲಿ, ಹಿಮ್ಸ್ ಆಸ್ಪತ್ರೆ ಕ್ಯಾತ್ ಲ್ಯಾಬ್ ಹಾಕ್ಬೇಕು ಅಂತ ಎಲ್ಲ ಚರ್ಚೆ ಮಾಡಿ ಸದನದಲ್ಲಿ ಎಲ್ಲ ನಮ್ಮೆಲ್ಲ ಶಾಸಕರು ಎಲ್ಲರೂ ಕೂಡ ಹೋಗಿ ಸಚಿವರಿಗೆ ಒಂದು ಮನವಿ ಮಾಡೋಣ ಅಂತ ಕೇಳಿ, ಮುಖ್ಯಮಂತ್ರಿಗೆ ಮನವಿ ಮಾಡೋಣ ಅಂತ ಕೇಳ್ಕೊಂಡು ಎಲ್ಲ ಚರ್ಚೆ ಆಗಿದೆ. ಬಹಳ 2 ಗಂಟೆ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಬಟ್ ತಾವು ಮನೆ ಮನೆಗೆ ತೆರಳಿ ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ, ಅಧಿಕಾರಿಗಳನ್ನ ಕಳಿಸಿ ಎಲ್ಲರೂ ಒಂದು ಮಾಹಿತಿ ಒಂದು ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ ಸರ್ ಎಲ್ಲರಿಗೂ ತಾಲೂಕು.
ಕಳಿಸ್ತಾ ಇದ್ದೀವಿ ಸರ್, ಪ್ರತಿಯೊಂದು
ಒಂದು ಮಾಹಿತಿ ಕೊಡಿ ಸರ್. ಪ್ರತಿ ವಾರ ನಾವು ವಾರದ ಒಂದು ಮಾಹಿತಿನ ನಮಗೂ ಕೂಡ ಶಾಸಕರಿಗೆ ಮಾಹಿತಿಗಳನ್ನ ಕೊಡಿ ಸರ್.
ಆಯ್ತು ಸರ್. ಆಯ್ತು, ವರದಿ ಕೊಡ್ತೀನಿ ಸರ್ ಪ್ರತಿ.
ಒಂದು ನಮ್ಮ ತಾಲೂಕು
ಸರ್, ಈಗ ಹೆಂಗಿದ್ರು ಆಶಾ ಕಾರ್ಯಕರ್ತರು ಲಾರ್ವಾ ಸರ್ವೆಗೆ ಮನೆ ಮನೆಗೆ ಹೋಗ್ತಾ ಇದ್ದಾರೆ ಸರ್.
ಮನೆ ಮನೆ ಹೋಗ್ತಾ ಇರೋದು.
ಒಂದು ಮಾಡಲ್ ಕರಪತ್ರ ಮಾಡಿಕೊಟ್ರೆ ನಾವು ಗ್ರಾಮ ಪಂಚಾಯತಿಯಿಂದ ಪ್ರಿಂಟ್ ಮಾಡಿಸಿ ಆಶಾ ಕಾರ್ಯಕರ್ತರು ಕೂಡ ಕೊಟ್ಟಾಗ ಅವ್ರೊಂದಷ್ಟು ಮಾಹಿತಿಗಳು ಯಾಕೆ ಆಗ್ತಾ ಇದೆ, ನಾವ್ ಹೆಂಗಿರ್ಬೇಕು ಅನ್ನುವಂಥದ್ದು ಅವ್ರಿಗೊಂದು ಅರಿವಾಗ್ತದೆ.
ಸರಿ ಸರ್, ಆಯ್ತು.
ಫುಡ್ ಸಂಬಂಧಪಟ್ಟದೇ ಆಗ್ಲಿ, ಬೇರೆ ಬೇರೆ ಹ್ಯಾಬಿಟ್ಸ್ಗಳೇ ಆಗ್ಲಿ, ಇದರಿಂದ ಆಗ್ತದೆ, ಇದನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕು ಅನ್ನೋ ತರದಲ್ಲಿ ಮನೇಲಿ ಹೇಳಿದ್ರೆ ಅವ್ರು ಸ್ವಲ್ಪ ಅವೇರ್ನೆಸ್ ಆಗ್ತದೆ.
ಹಾಸನದ ಪ್ರಿಯ ನಿವಾಸಿಗಳೇ, ಇದು ಫರ್ನಿಚರ್ ಲೋಕದ ಮಹತ್ವದ ಸುದ್ದಿ. High tech furniture and interiors ಈಗ ಹಾಸನದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ತನ್ನ 10ನೇ ಶೋರೂಮ್ ಉದ್ಘಾಟಿಸಿದೆ. 25,000 ಚದರ ಅಡಿ ವ್ಯಾಪ್ತಿಯ ಈ ವೈಭವಶಾಲಿ ಶೋರೂಮ್ನಲ್ಲಿ ನಿಮ್ಮ ಕನಸಿನ ಮನೆಗೆ ಶ್ರೇಷ್ಠ ಫರ್ನಿಚರ್ಗಳು ಲಭ್ಯ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. 32,999 ರೂಪಾಯಿಗೆ ಬೆಡ್ರೂಮ್ ಸೆಟ್ ಖರೀದಿಸಿ 19,600 ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರೆಸ್ ಉಚಿತವಾಗಿ ಪಡೆಯಿರಿ. ಸೋಫಾ ಸೆಟ್ ಖರೀದಿಸಿ ಟೀಪಾಯ್ ಉಚಿತವಾಗಿ ಪಡೆದುಕೊಳ್ಳಿ. ಇನ್ನು ಹೆಚ್ಚಿನ ಆಫರ್ಗಳ ಬಗ್ಗೆ ಹೇಳೋದಾದ್ರೆ, ಕಾರ್ನರ್ ಸೋಫಾ ಸೆಟ್ ₹15,999, ಎರಡು ಡೋರ್ನ ವಾರ್ಡ್ರೂಬ್ಸ್ ₹6,999, ತ್ರಿಬಲ್ ಡೋರ್ ವಾರ್ಡ್ರೂಬ್ಸ್ಗಳು ₹9,999, dining table 5x3+6 ಕುರ್ಚಿಗಳು ₹19,999, ಹಾಗೆಯೇ 6.25x5 ಕಾಟ್ ₹9,999ಗಳು. ನೀವು ಹೊಸ ಮನೆ ಕಟ್ತಿದ್ದೀರಾ ಅಥವಾ ಒಳಾಂಗಣದ ನವೀಕರಣ ಮಾಡಿಸ್ತಿದ್ದೀರಾ? ಹೈಟೆಕ್ ನಿಮಗೆಲ್ಲ ಬೇಕಾದ ಇಂಟೀರಿಯರ್ ಸೇವೆಗಳನ್ನ ಒದಗಿಸುತ್ತದೆ. Kitchen cupboards, office interiors, restaurant, hotel, flat, all customised. ಒಮ್ಮೆ ಭೇಟಿ ಕೊಡಿ, ಬನ್ನಿ, ನೋಡಿರಿ, ಆರಿಸಿಕೊಳ್ಳಿ. High tech furniture and interiors, Belur road, Vijayanagar, Hassan. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 6361931240 ಹಾಗೆ 9562137886. ನಿಮ್ಮ ಕನಸಿನ ಫರ್ನಿಚರ್ ನಿಮ್ಮ ಕೈ.